ಬಿಹಾರದ ಪಾಟ್ನಾಗೆ ಸೇರಿದ್ದ ವಿಕ್ರಮ್ ಸಿಂಗ್ ಎಂಬಾತ ಜಿಮ್ ಟ್ರೈನರ್ ಆಗಿದ್ದು, ಇವನು ಬೈಕ್ನಲ್ಲಿ ಹೋಗ್ತಿದ್ದಾಗಲೇ ಬಿದ್ದಮೂರ್ತಿ ಅನ್ನೋ ಏರಿಯಾದಲ್ಲಿ ಇವನ ಮೇಲೆ ಕೆಲವು ಮುಸುಕುದಾರಿಗಳು ಅಟ್ಯಾಕ್ ಮಾಡಿದ್ರು. ವಿಕ್ರಮ್ ಸಿಂಗ್ ಮೇಲೆ ಐದು ಸಲ ಶೂಟ್ ಮಾಡಿದ್ರು. ಗನ್ ಸೌಂಡ್ ಕೇಳಿ ಬೆಳ್ಳಂ ಬೆಳಗ್ಗೆ ಎಲ್ರು ಬೆಚ್ಚಿ ಬಿದ್ದಿದ್ರು. ಬುಲೆಟ್ ತಗುಲಿದ್ರು ಸಹ ವಿಕ್ರಮ್ ಸಿಂಗ್ ಬೈಕ್ ಮೇಲೆ ವೇಗವಾಗಿ ಹೋಗಿದ್ದ. ಶೂಟ್ ಮಾಡಿದ್ದ ಜಾಗದಲ್ಲೇ ಬಿದ್ರೆ ಮತ್ತೆ ಶೂಟ್ ಮಾಡಿ ಸಾಯಿಸ್ತಾರೆ ಅಂತ ವಿಕ್ರಮ್ಗೆ ಭಯವಾಗಿತ್ತು. ಇದಕ್ಕೆ ಆಸ್ಪತ್ರೆವರೆಗೂ ಬಂದಿದ್ದ ವಿಕ್ರಮ್ ಅಲ್ಲಿ ಕೆಳಗೆ ಬಿದ್ದಿದ್ದ. ಅಲ್ಲಿದ್ದ ಸಿಬ್ಬಂದಿ ಕೂಡಲೇ ಇವನಿಗೆ ಟ್ರೀಟ್ಮೆಂಟ್ ನ ಶುರು ಮಾಡಿದ್ರು. ಬೆಳಗ್ಗೆ ಐದು ಗಂಟೆಗೆ ನಡೆದ ಈ ಘಟನೆ ಇಡೀ ಪಾಟ್ನಾವನ್ನೇ ಶೇಕ್ ಮಾಡಿತ್ತು. ತಕ್ಷಣ ಡಿಜಿಯಿಂದ ಹಿಡಿದು ಕಮಿಷನರ್ ವರೆಗೆ ಕ್ರೈಮ್ ಡಿಪಾರ್ಟ್ಮೆಂಟ್ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ಬಂದಿದ್ರು. ಹತ್ತಿರದ ಸಿಸಿಟಿವಿ ಪರಿಶೀಲಿಸಿದ ಪೊಲೀಸರು ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ರು. ತನಿಖೆ ವೇಳೆ ರೋಚಕ ಹಾಗೂ ರಣರೋಚಕ ಕತೆಗಳೇ ಹೊರಗೆ ಬಂದಿದ್ವು. ಕೋಟಿ ಕೋಟಿ ಆಸ್ತಿ ಇದ್ರೂ ಸಹ ಕಾಮವಾಂಛೆಗೆ ಬಿದ್ದ ಆಂಟಿಯೊಬ್ಬಳು ನಡೆಸಿದ ಶೃಂಗಾರ ಯುದ್ಧದಿಂದಲೇ ವಿಕ್ರಮ್ಗೆ ಗುಂಡೇಟು ತಾಕಿದೆ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿತ್ತು. ಈತನ ಹೆಸರು ಡಾಕ್ಟರ್ ರಾಜೀವ್ ಕುಮಾರ್ ಸಿಂಗ್, ಬಿಹಾರದ ಜೆಡಿಯು ಪಾರ್ಟಿಯ ಲೀಡರ್. ಅಷ್ಟೇ ಅಲ್ಲದೆ ಈತ ಫೇಮಸ್ ಡಾಕ್ಟರ್ ಕೂಡ ಆಗಿದ್ದ. ಸ್ಟೇಟ್ ಡಾಕ್ಟರ್ ಅಸೋಸಿಯೇಷನ್ಗೆ ವೈಸ್ ಪ್ರೆಸಿಡೆಂಟ್ ಕೂಡ ಆಗಿದ್ದ. ಆಗಿನ ಸಿಎಂಗೂ ತುಂಬಾ ಹತ್ತಿರದವನಾಗಿದ್ದ. ಕೋಟಿ ಕೋಟಿ ಆಸ್ತಿ ಮಾಡಿದ್ದ ಡಾಕ್ಟರ್ ರಾಜಕೀಯ ವ್ಯವಹಾರಗಳಲ್ಲಿ ತುಂಬಾ ಚುರುಕಾಗಿದ್ದ. ಇವನ ಹೆಂಡತಿಯ ಹೆಸರೇ ಖುಷ್ಬು. ಗಂಡ ಒಂದು ಕಡೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ಬ್ಯುಸಿಯಾಗಿದ್ದು ಫ್ರೀ ಟೈಮ್ ಅಲ್ಲಿ ಜೆಡಿಯು ಪಾರ್ಟಿಯ ರಾಜಕೀಯ ವಿಚಾರಗಳಲ್ಲಿ ಸಕ್ರಿಯನಾಗಿರ್ತಿದ್ದ. ಹೀಗೆ ಇವನು ಒಂದು ನಿಮಿಷ ಕೂಡ ಖಾಲಿ ಇರ್ತಾ ಇರ್ಲಿಲ್ಲ. ಪಾಟ್ನಾದ ಪಾಟಲಿಪುತ್ರ ಕಾಲೋನಿಯಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಮನೆಯಲ್ಲಿ ಈ ದಂಪತಿ ವಾಸವಾಗಿದ್ರು. ಹೀಗೆ ರಾಜೀವ್ಗೆ ಬೆಚ್ಚನೆ ಮನೆ, ವೆಚ್ಚಕ್ಕೆ ಹೊನ್ನು, ಜೊತೆಗೆ ಇಚ್ಛೆಯನ್ನರಿಯುವ ಸತಿಯೂ ಇದ್ಲು. ಆದ್ರೆ ಈ ಸತಿಗೆ ಶೃಂಗಾರ ಸುಖವಿಲ್ಲದೆ ಸೊರಗಿ ಹೋಗಿದ್ಲು. ಇನ್ನು ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ ಇವಳು ಕಾಮಪಿಶಾಚಿಯಾಗಿದ್ಲು. ಖುಷ್ಬು ಸದಾ ಕಾಮದ ಕನವರಿಕೆಯಲ್ಲೇ ಕಾಲ ಕಳೀತಿದ್ಲು. ಮಂಚ ಅಂದ್ರೆ ಸಾಕು ಇವಳ ಮೈ ರೋಮಾಂಚನವಾಗ್ತಿತ್ತು. ಸದಾ ಒಳ್ಳೊಳ್ಳೆ ಹುಡುಗರ ಜೊತೆ ಎಂಜಾಯ್ ಮಾಡ್ಬೇಕು ಅಂತ ಖುಷ್ಬು ಹಾತೊರೆತಿದ್ಲು. ಗಂಡ ಮಕ್ಕಳಿದ್ರು ಸಹ ಇವಳು ತೀಟೆ ತೀರಿಸಿಕೊಳ್ಳೋಕೆ ಅಂತಾನೆ ಸಿಕ್ಕ ಸಿಕ್ಕವರ ಮೇಲೆ ಕಣ್ಣು ಹಾಕ್ತಿದ್ಲು. ಇದೇ ಟೈಮಲ್ಲಿ ತನ್ನ ಮನೆಗೆ ಎಸಿ ರಿಪೇರಿಗೆ ಅಂತ ಬಂದಿದ್ದ ನಿಖಿಲ್ ಅನ್ನೋ ಯುವಕ ಇವಳಿಗೆ ಪರಿಚಯವಾಗಿದ್ದ. ಮೊದಲಿಗೆ ಸಲುಗೆಯಿಂದ ಮಾತನಾಡಿದವಳು ಬಳಿಕ ಇವನ ಜೊತೆನೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡು ಅವನ ಜೊತೆಯಲ್ಲೇ ಮಂಚವೇರೋಕೆ ಶುರು ಮಾಡಿದ್ಲು. ಇವನದು ಧನ್ಪುರ್ ಆದ್ರೂ ಬದುಕು ಕಟ್ಕೊಳ್ಳೋಕೆ ಅಂತಾನೆ ಪಾಟ್ನಾಗೆ ಬಂದು ಸೆಟ್ಲ್ ಆಗಿದ್ದ. ಇದರಿಂದ ಇವನನ್ನೇ ತನ್ನ ಕಾರ್ ಡ್ರೈವರ್ ಆಗಿ ಖುಷ್ಬು ಕೆಲಸಕ್ಕೆ ಇಟ್ಕೊಂಡಿದ್ಲು. ಹೀಗೆ ಖುಷ್ಬು ಕಾರ್ ಡ್ರೈವರ್ ಜೊತೆಯಲ್ಲೇ ಕಾಮಕೇಳಿಯಲ್ಲಿ ಮುಳುಗಿ ತೇಲ್ತಿದ್ಲು. ಗಂಡ ಹೊರಗೆ ಹೋಗ್ತಿದ್ದಂತೆ ಕಾರ್ ಡ್ರೈವರ್ ಜೊತೆ ಮನೆಯಲ್ಲೇ ಮಂಚವೇರಿ ಮೈಮರೆಯೋಕೆ ಖುಷ್ಬು ಶುರು ಮಾಡಿದ್ಲು. ಗಂಡ ರಾಜೀವ್ ದಿನದ ಹದಿನೆಂಟು ಗಂಟೆಗಳ ಕಾಲ ಹೊರಗೆ ಇರ್ತಿದ್ದ.
ಇದರಿಂದ ಖುಷ್ಬು ಕಾರ್ ಡ್ರೈವರ್ ಜೊತೆ ಕಾಲು ಅಗಲಿಸಿ ಬಿಡ್ತಿದ್ಲು. ನಿಖಿಲ್ಗೂ ಕೂಡ ದೈಹಿಕ ಸುಖದ ಜೊತೆಗೆ ಬೇಕಾದಷ್ಟು ದುಡ್ಡು ಸಿಗ್ತಿದ್ರಿಂದ ಇವನು ಖುಷ್ಬು ಪಾದದಾಸನಾಗಿ ಹೋಗಿದ್ದ. ಹೀಗೆ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧ ಐದು ವರ್ಷದವರೆಗೂ ಸಾಗಿತ್ತು. ಆದ್ರೆ ಖುಷ್ಬು ಇದ್ದಕ್ಕಿದ್ದಂತೆ ಹೆಚ್ಚು ದಪ್ಪ ಆಗಿ ಅನಾರೋಗ್ಯಕ್ಕೆ ತುತ್ತಾಗಿದ್ಲು. ಡಾಕ್ಟರ್ಗಳು ಸಣ್ಣ ಆಗ್ಬೇಕು ಅಂತ ಹೇಳಿದ್ದಕ್ಕೆ ಹತ್ರದಲ್ಲೇ ಇದ್ದ ಜಿಮ್ಗೆ ಸೇರ್ಕೊಂಡಿದ್ಲು. ಮೊದಲಿಗೆ ಮುಸುಕುದಾರಿಗಳ ಕೈಯಲ್ಲಿ ಗುಂಡೇಟು ತಿಂದಿದ್ದ ವಿಕ್ರಮ್ ಸಿಂಗ್ ಖುಷ್ಬುಗೆ ಪರ್ಸನಲ್ ಟ್ರೈನರ್ ಆಗಿ ಇವಳಿಗೆ ವರ್ಕೌಟ್ ಮಾಡಿಸ್ತಿದ್ದ. ವಿಕ್ರಮ್ ಸಿಂಗ್ ಜಿಮ್ ಬಾಡಿ ಜೊತೆಗೆ ನೋಡೋಕು ಚೆನ್ನಾಗಿದ್ದ. ಇವನಿಗಿದ್ದ ಹೈಟು ವೇಟು ನೋಡಿದ ಖುಷ್ಬು ಇವನ ಜೊತೆ ತನ್ನ ಮೈಕಟ್ಟನ್ನ ಹಂಚಿಕೊಳ್ಳೋ ಮನಸ್ಸು ಮಾಡಿದ್ಲು. ಹತ್ರ ಇದ್ದು ವರ್ಕೌಟ್ ಮಾಡಿಸ್ತಿದ್ದವನ ಜೊತೆ ಖುಷ್ಬುಗೆ ಮಂಚದ ಮೇಲೆ ವರ್ಕೌಟ್ ಮಾಡೋ ಮನಸ್ಸಾಗಿತ್ತು. ಇದೇ ಕಾರಣಕ್ಕೆ ಕಾರ್ ಡ್ರೈವರ್ ನಿಖಿಲ್ನ ಬಿಟ್ಟು ಜಿಮ್ ಟ್ರೈನರ್ ವಿಕ್ರಮ್ ಮೇಲೆ ಖುಷ್ಬು ಕಣ್ಣು ಹಾಕಿದ್ಲು. ವಿಕ್ರಮ್ ಸಹ ಖುಷ್ಬು ಮೈಮಾಟಕ್ಕೆ ಮನಸ್ಸೋತಿದ್ದ. ದಪ್ಪ ಇದ್ರೂ ಸಹ ಖುಷ್ಬು ನೋಡೋದಕ್ಕೆ ಪೊಗರ್ದಸ್ತಾಗಿದ್ಲು. ಸೈಜುಗಲ್ಲು ಸುಂದರಿ ಅಂತಿದ್ದ ಇವಳಿಗೆ ವರ್ಕೌಟ್ ಮಾಡಿಸೋ ನೆಪದಲ್ಲಿ ವಿಕ್ರಮ್ ಎಲ್ಲಂದ್ರಲ್ಲಿ ಕೈ ಬಿಡ್ತಿದ್ದ. ಇದರಿಂದ ಖುಷ್ಬು ಮೈಯಲ್ಲಿದ್ದ ಕಾಮನಾಡಿಗಳು ಕುಣಿದಾಡ್ತಿದ್ವು. ಟ್ರೈನಿಂಗ್ ಕೊಡೋ ಭರದಲ್ಲಿ ಆಗಾಗ ವಿಕ್ರಮ್ ಖುಷ್ಬು ತೊಡೆ ಎದೆ ಅಂತ ಸಿಕ್ಕ ಸಿಕ್ಕ ಕಡೆ ಕೈ ಹಾಕ್ತಿದ್ದ. ಇದರಿಂದ ಕಾಮೋದ್ರೇಕಗೊಂಡ ಖುಷ್ಬು ವಿಕ್ರಮ್ಗೆ ತನ್ನ ಸರ್ವಸ್ವವನ್ನ ಧಾರೆ ಎರೆದಿದ್ಲು. ಹೀಗೆ ಇವರಿಬ್ಬರ ನಡುವೆ ಅಕ್ರಮ ಸಂಬಂಧ ಸಕ್ರಮವಾಗಿ ಶುರುವಾಗಿತ್ತು. ಒಂದೇ ಸಲ ಇಬ್ಬಿಬ್ಬರ ಜೊತೆ ಮಲಗೋಕೆ ಆಗಲ್ಲ ಅಂತಾನೆ ಖುಷ್ಬು ಕಾರ್ ಡ್ರೈವರ್ ನಿಖಿಲ್ನ ಕೆಲಸದಿಂದ ತೆಗೆದಿದ್ಲು. ನನ್ನ ಗಂಡ ನಮ್ಮಿಬ್ಬರ ಮೇಲೆ ಅನುಮಾನ ಪಡ್ತಾ ಇದ್ದಾನೆ, ಅಲ್ಲದೆ ನಾನು ದಪ್ಪ ಆಗ್ತಿರೋದು ನೋಡಿ ನನ್ನ ಮೇಲೆ ಇನ್ನಷ್ಟು ಅನುಮಾನ ಹೆಚ್ಚಾಗಿದೆ ಅಂತ ಹೇಳ್ತಿದ್ಲು. ಅಲ್ಲದೆ ನನ್ನ ಗಂಡನಿಗೆ ಪೊಲೀಸರು ಹಾಗೂ ಪೊಲಿಟಿಕಲ್ ಲೀಡರ್ಸ್ನ ಪರಿಚಯವಿದ್ದು ನಿನ್ನ ಏನು ಬೇಕಾದ್ರೂ ಮಾಡಬಹುದು ಅಂತ ಎಚ್ಚರಿಸಿದ್ಲು. ಕೊನೆಗೆ ಇಪ್ಪತ್ತು ಸಾವಿರ ಹಣವನ್ನ ಇವನ ಜೇಬಲ್ಲಿಟ್ಟು ಮನೆಯಿಂದ ಹೊರಗೆ ಹಾಕಿದ್ಲು. ಇದರಿಂದ ನಿಖಿಲ್ ತನ್ನ ಶೃಂಗಾರ ದೇವತೆಗೆ ಒಲ್ಲದ ಮನಸ್ಸಿನಿಂದಲೇ ಗುಡ್ ಬೈ ಹೇಳಿ ಕೆಲಸ ಬಿಟ್ಟು ಹೊರಟು ಹೋಗಿದ್ದ. ಹೊಸ ಬಾಯ್ ಫ್ರೆಂಡ್ ವಿಕ್ರಮ್ ಸಿಂಗ್ ಜೊತೆ ಖುಷ್ಬು ಪಾರ್ಟಿ ವೀಕೆಂಡ್ ಅಂತ ಎಂಜಾಯ್ ಮಾಡೋಕೆ ಶುರು ಮಾಡಿದ್ಲು. ಫ್ರೆಂಡ್ಸ್ ಜೊತೆ ಹೊರಗೆ ಹೋಗ್ತೀನಿ ಅಂತ ಹೇಳಿ ಮನೆಯಿಂದ ಹೊರಡ್ತಿದ್ದ ಖುಷ್ಬು ವಿಕ್ರಮ್ ಜೊತೆ ಸೇರ್ಕೊಂಡು ಎಂಜಾಯ್ ಮಾಡ್ತಿದ್ಲು. ಹೀಗೆ ಒಂದು ವರ್ಷದವರೆಗೂ ಇವರ ನಡುವಿನ ಅಕ್ರಮ ಸಂಬಂಧ ಹಾಯಾಗಿ ಸಾಗಿತ್ತು. ಅಲ್ಲಿಗಾಗ್ಲೇ ಖುಷ್ಬು ಕಾಮನಾಡಿಗಳು ಸಡಿಲವಾಗಿ ಹೋಗಿದ್ವು. ಇಬ್ರು ಯಾವಾಗ ಒಂದಾದ್ರೂ ಲೊಡಲೊಡ ಅಂತ ಅಲ್ಲಾಡೋಕೆ ಶುರುವಾಗಿತ್ತು. ಇದರಿಂದ ವಿಕ್ರಮ್ಗೆ ಖುಷ್ಬು ಮೇಲೆ ಇಂಟ್ರೆಸ್ಟ್ ಕಡಿಮೆಯಾಗಿತ್ತು. ಇವಳ ಜೊತೆ ಹೊರಗೆ ಹೋಗಿ ಪಾರ್ಟಿ ಮಾಡೋಕಷ್ಟೇ ವಿಕ್ರಮ್ ಇಂಟ್ರೆಸ್ಟ್ ತೋರಿಸ್ತಿದ್ದ. ಮೊದಲಿನಂತೆ ಶೃಂಗಾರದ ಸುಖವನ್ನ ಕೊಡದೆ ಖುಷ್ಬುನ ಸತಾಯಿಸ್ತಿದ್ದ. ಇದರಿಂದ ಖುಷ್ಬುಗೆ ಮತ್ತೆ ದೇಹ ಬಾಧೆ ಕಾಡೋಕೆ ಶುರುವಾಗಿತ್ತು. ಆಗ ವಿಕ್ರಮ್ಗಿಂತ ಕಾರ್ ಡ್ರೈವರ್ ನಿಖಿಲ್ ಬೆಟರ್ ಅಂತ ಹೇಳಿ ಮತ್ತೆ ಅವನನ್ನ ಕೆಲಸಕ್ಕೆ ಸೇರಿಸಿಕೊಂಡು ಕಾಸಿನ ಜೊತೆಗೆ ಕಾಮಸುಖವನ್ನು ಕೊಡೋಕೆ ಶುರು ಮಾಡಿದ್ಲು. ಇದೇ ಕ್ರಮದಲ್ಲಿ ಖುಷ್ಬು ವಿಕ್ರಮ್ನ ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ಲು. ಆಗ ತನ್ನ ಪ್ರೇಯಸಿ ತನ್ನಿಂದ ದೂರ ಆಗ್ತಿರೋದನ್ನ ನೋಡಿದ ವಿಕ್ರಮ್ ಇದನ್ನ ಸಹಿಸಿಕೊಳ್ಳೋಕೆ ಆಗದೆ ಒದ್ದಾಡಿ ಹೋಗಿದ್ದ. ಆಗ್ಲೇ ಖುಷ್ಬು ಕಾಮದಾಟಗಳು ಗಂಡ ರಾಜೀವ್ಗೆ ಒಂದೊಂದಾಗಿ ಗೊತ್ತಾಗಿತ್ತು. ಅವಳ ಫೋನ್ನಲ್ಲಿದ್ದ ಕೆಲವು ಫೋಟೋಗಳನ್ನು ನೋಡಿ ರಾಜೀವ್ ಶಾಕ್ ಆಗಿದ್ದ. ಇದೇ ವಿಚಾರವಾಗಿ ಹೆಂಡತಿಯನ್ನ ವಿಚಾರಿಸಿದ್ದ. ಸಾಲದ್ದಕ್ಕೆ ಎರಡು ಬಾರಿಸಿದ್ದ. ಆಗ ಗಂಡನ ಹತ್ರ ಖುಷ್ಬು ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ಲು. ತನ್ನ ಹೆಂಡತಿ ಸಹವಾಸಕ್ಕೆ ಬಂದ್ರೆ ಸರಿ ಇರೋದಿಲ್ಲ ಅಂತ ರಾಜೀವ್ ಸಿಂಗ್ ವಿಕ್ರಮ್ಗೆ ವಾರ್ನಿಂಗ್ ಕೊಟ್ಟಿದ್ದ. ಆದ್ರೆ ಅಲ್ಲಿಗಾಗ್ಲೇ ಖುಷ್ಬು ಇವನನ್ನ ದೂರವಿಟ್ಟಿರೋ ವಿಚಾರ ಗಂಡ ರಾಜೀವ್ ಸಿಂಗ್ಗೆ ಗೊತ್ತಿರ್ಲಿಲ್ಲ.
ಖುಷ್ಬು ಇವನನ್ನ ಎಷ್ಟೇ ದೂರ ಇಟ್ಟರು ವಿಕ್ರಮ್ ಸಿಂಗ್ಗೆ ಸಹಿಸಿಕೊಳ್ಳೋಕೆ ಆಗದೆ ಇವಳಿಗೆ ನಿರಂತರವಾಗಿ ಕಾಲ್ ಮಾಡೋಕೆ ಶುರು ಮಾಡಿದ್ದ. ಇದು ಖುಷ್ಬುಗೆ ಇಷ್ಟವಾಗ್ತಿರ್ಲಿಲ್ಲ. ಇದಕ್ಕೆ ಗಂಡನ ಹತ್ರ ವಿಕ್ರಮ್ ವಿಚಾರವನ್ನ ಹೇಳ್ಕೊಂಡಿದ್ಲು. ರಾಜೀವ್ ನನ್ನ ಹೆಂಡತಿ ಸಹವಾಸಕ್ಕೆ ಬರಬೇಡ ಅಂತ ವಾರ್ನಿಂಗ್ ಕೊಟ್ರು ವಿಕ್ರಮ್ ಕೇಳಿರ್ಲಿಲ್ಲ. ನಿನ್ನ ಜಿಮ್ನ ಮುಚ್ಚಿಸ್ತೀನಿ ಅಂದ್ರು ಅವನು ತಲೆ ಕೆಡಿಸಿಕೊಂಡಿರ್ಲಿಲ್ಲ. ನೀನು ನನ್ನ ಜಿಮ್ನ ಮುಚ್ಚಿಸಿದ್ರೆ ನಾನು ನಿನ್ನ ಜೀವನವನ್ನೇ ಕ್ಲೋಸ್ ಮಾಡ್ತೀನಿ ಅಂತ ವಿಕ್ರಮ್ ಕೂಡ ಎಚ್ಚರಿಸಿದ್ದ. ನಾನು ನಿನ್ನ ಹೆಂಡತಿ ನಿಮ್ಮ ಮನೆಯ ಬೆಡ್ ಮೇಲೆ ಇಬ್ರು ಎಂಜಾಯ್ ಮಾಡಿದ ಫೋಟೋಗಳು ಹಾಗೂ ವಿಡಿಯೋಗಳು ನನ್ನ ಹತ್ರ ಇವೆ, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಾಗಿ ರಾಜೀವ್ಗೆ ವಿಕ್ರಮ್ ತಿರುಗೇಟು ಕೊಟ್ಟಿದ್ದ. ಇದರಿಂದ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಡಾಕ್ಟರ್ ರಾಜೀವ್ ಸುಮ್ಮನಾಗಿದ್ದ. ಜಿಮ್ ಟ್ರೈನರ್ ವಿಕ್ರಮ್ ಫೋಟೋ ಹಾಗೂ ವಿಡಿಯೋ ಇಟ್ಕೊಂಡು ಮರ್ಯಾದೆ ತೆಗೀತಾನೆ ಅಂತ ಡಾಕ್ಟರ್ ರಾಜೀವ್ ಕುಮಾರ್ ಸಿಂಗ್ ಹೆದರಿ ಹೋಗಿದ್ದ. ಸಮಾಜದಲ್ಲಿ ಒಳ್ಳೆ ಸ್ಥಾನದಲ್ಲಿದ್ದವನಿಗೆ ಹೆಂಡತಿಯಿಂದ ಇದೊಂದು ಉಭಯ ಸಂಕಟ ಬಂದೊದಗಿತ್ತು. ಆಸ್ಪತ್ರೆಯಲ್ಲಿ ಡ್ಯೂಟಿ ಮಾಡದೆ ಇದ್ರೂ ಲಕ್ಷ ಲಕ್ಷ ಆದಾಯ ಬರ್ತಿತ್ತು. ಆದ್ರೆ ಹೆಂಡತಿ ಮಾಡಿದ ಕೆಲಸಕ್ಕೆ ರಾಜೀವ್ ತೀರಾ ಕುಗ್ಗಿ ಹೋಗಿದ್ದ. ಮೊದಲು ಹೆಂಡತಿ ಮೇಲೆ ಕೈ ಮಾಡಿದ್ರು, ಮತ್ತೆ ಈಗ ಏನು ಮಾಡಬೇಕು ಅಂತ ಖುಷ್ಬೂನೇ ಕೇಳಿದ್ದ. ಆಗ ಅವನನ್ನ ಕೊಲ್ಲದಿದ್ರೆ ನಮಗೆ ಮನಃಶಾಂತಿ ಇರೋದಿಲ್ಲ ಅಂತ ಖುಷ್ಬು ಗಂಡನಿಗೆ ಸಲಹೆ ಕೊಟ್ಟಿದ್ಲು. ಆಗ್ಲೇ ಮೊದಲನೇ ಲವರ್ ಕಾರ್ ಡ್ರೈವರ್ ನಿಖಿಲ್ ಜೊತೆ ಸೇರ್ಕೊಂಡು ವಿಕ್ರಮ್ನ ಕೊಲೆಗೆ ಖುಷ್ಬು ಸ್ಕೆಚ್ ಹಾಕಿದ್ಲು. ಎಷ್ಟೇ ಹಣ ಖರ್ಚಾದ್ರೂ ಪರವಾಗಿಲ್ಲ, ಏನೇ ಆದ್ರೂ ನಾನು ನೋಡ್ಕೊಳ್ತೀನಿ ಅಂತ ಪ್ರಿಯಕರನಿಗೆ ಖುಷ್ಬು ಧೈರ್ಯ ತುಂಬಿದ್ಲು. ನಿಖಿಲ್ ಸಹ ಒಂದು ಕಡೆ ಈ ತೊಂದರೆಯಲ್ಲಿ ಸಿಲುಕಿದ್ರು, ಇನ್ನೊಂದು ಕಡೆ ಖುಷ್ಬು ಬಲಿತ ತೊಡೆಗಳಿಗೆ ಇವನು ಮನಸೋತಿದ್ದ. ಹೀಗಾಗಿ ಅವಳ ಜೊತೆ ಎಂಜಾಯ್ ಮಾಡೋಕೆ ಅಂತಾನೆ ವಿಕ್ರಮ್ ಕೊಲೆಗೆ ಮುಂದಾಗಿದ್ದ. ನಿಖಿಲ್ ಬಾಡಿಗೆ ಹಂತಕ ಹಮಾನ್ ಅನ್ನೋನ ಜೊತೆ ಡೀಲ್ ನ ಮಾತನಾಡ್ಕೊಂಡಿದ್ದ. ಖುಷ್ಬು ಹೆಸರನ್ನ ಹೇಳದೆ ಜಿಮ್ ಟ್ರೈನರ್ ವಿಕ್ರಮ್ನ ಕೊಲೆ ಮಾಡಬೇಕು ಅಂತ ಒಂದು ಲಕ್ಷ ಎಂಬತ್ತು ಸಾವಿರ ಹಣಕ್ಕೆ ಸುಪಾರಿ ಕೊಟ್ಟಿದ್ದ. ಕೆಲಸ ಆದ್ರೆ ಮತ್ತೆ ಇನ್ನೊಂದು ಲಕ್ಷ ಕೊಡೋದಾಗಿ ಹೇಳಿದ್ದ. ಹೀಗಾಗಿ ವಿಕ್ರಮ್ ಮನೆ ಹತ್ರ ಓಡಾಡ್ತಾ ಎರಡು ತಿಂಗಳ ಕಾಲ ಅವನ ಚಲನವಲನದ ಮೇಲೆ ಹಮಾನ್ ಕಣ್ಣಿಟ್ಟಿದ್ದ. ಜಿಮ್ ಟ್ರೈನರ್ ಸಹವಾಸಕ್ಕೆ ರಾಜೀವ್ ಹೋಗಿರ್ಲಿಲ್ಲ. ಆದ್ರೆ ಈ ಬಾಡಿಗೆ ಹಂತಕ ಹಮಾನ್ ಜೊತೆ ಅವನ ಗ್ಯಾಂಗ್ ಅಖಾಡಕ್ಕೆ ಇಳಿದಿತ್ತು. ವಿಕ್ರಮ್ ಜಿಮ್ಗೆ ಪ್ರತಿದಿನ ಬೆಳಗ್ಗೆ ಐದು ಗಂಟೆಗೆ ಹೋಗ್ತಾನೆ ಅನ್ನೋದು ಇವರಿಗೆ ಗೊತ್ತಾಗಿತ್ತು. ವಿಕ್ರಮ್ ಮನೆಗೂ ಜಿಮ್ಗೂ ಕೇವಲ ಎರಡು ಕಿಲೋಮೀಟರ್ ದೂರವಿತ್ತು. ಒಂದು ದಿನ ವಿಕ್ರಮ್ ಜಿಮ್ಗೆ ಹೋಗ್ತಿದ್ದಾಗ್ಲೇ ಮುಸುಕು ಹಾಕೊಂಡು ಬಂದ ಹಂತಕರು ನಾಲ್ಕೂವರೆಗೆಲ್ಲ ವಿಕ್ರಮ್ ಬರೋ ದಾರಿಯನ್ನೇ ಕಾದು ಕೂತಿದ್ರು. ವಿಕ್ರಮ್ ಗಾಡಿ ಬರ್ತಿದ್ದಂತೆ ಹತ್ತಿರದಿಂದ ಶೂಟ್ ಮಾಡಿದ್ರು. ಒಂದು ಕಡೆ ಶೂಟ್ ಮಾಡ್ತಿದ್ರು, ಇನ್ನೊಂದು ಕಡೆ ವಿಕ್ರಮ್ ಗಾಡಿಯನ್ನು ನಿಲ್ಲಿಸದೆ ವೇಗವಾಗಿ ಹೋಗಿ ಆಸ್ಪತ್ರೆ ಮುಂದೆ ಬಿದ್ದಿದ್ದ. ಆದ್ರೆ ಕೊಲೆಗಾರರು ಇವನನ್ನ ಬೆನ್ನು ಬಿದ್ದು ಕೊಲ್ಲೋದ್ರಲ್ಲಿ ವಿಫಲವಾಗಿದ್ರು. ತೀವ್ರ ಗಾಯಗಳಿಂದ ರಕ್ತ ಸುರಿತಿದ್ದ ವಿಕ್ರಮ್ನ ನೋಡಿದ ಆಸ್ಪತ್ರೆ ಸಿಬ್ಬಂದಿ ಕೂಡಲೇ ಟ್ರೀಟ್ಮೆಂಟ್ನ ಶುರು ಮಾಡಿದ್ರು. ಘಟನೆ ನಡೆದ ಮೂರು ದಿನಗಳ ಬಳಿಕ ವಿಕ್ರಮ್ ಪ್ರಾಣಾಪಾಯದಿಂದ ಪಾರಾಗಿದ್ದ. ಅದೃಷ್ಟವಶಾತ್ ವಿಕ್ರಮ್ ಪ್ರಾಣ ಹೋಗಿರ್ಲಿಲ್ಲ. ಮೊದಲಿಗೆ ಮಾತನಾಡದ ಸ್ಥಿತಿಗೆ ತಲುಪಿದ್ದ ವಿಕ್ರಮ್ನ ಬಳಿಕ ಪೊಲೀಸರು ಮಾತನಾಡಿಸಿ ಇವನಿಂದ ಒಂದು ಸ್ಟೇಟ್ಮೆಂಟ್ ನ ತಗೊಂಡಿದ್ರು. ಆಗ ವಿಕ್ರಮ್ ನನಗೆ ಜೆಡಿಯು ಲೀಡರ್ ಡಾಕ್ಟರ್ ರಾಜೀವ್ ಮತ್ತು ಅವನ ಹೆಂಡತಿ ಖುಷ್ಬು ಮೇಲೆ ಅನುಮಾನವಿದೆ ಅಂತ ಹೇಳಿದ್ದ.
ಅವರೇ ನನ್ನ ಕೊಲ್ಬೇಕು ಅಂತ ಅನ್ಕೊಂಡಿದ್ರು ಅಂತಾನು ವಿಕ್ರಮ್ ಪೊಲೀಸರ ಹತ್ರ ಹೇಳಿದ್ದ. ಅಲ್ಲದೆ ಅವರನ್ನ ಬಿಟ್ರೆ ನನಗೆ ಬೇರೆ ಯಾರು ಶತ್ರುಗಳಿಲ್ಲ ಅಂತಾನು ಹೇಳಿದ್ದ. ಆದ್ರೆ ಯಾವುದೇ ಆಧಾರಗಳಿಲ್ಲದೆ ರಾಜೀವ್ ಮತ್ತೆ ಖುಷ್ಬೂನ ಕರೆಸಿ ವಿಚಾರಣೆ ಮಾಡೋದು ಸರಿಯಲ್ಲ ಅಂತ ಪೊಲೀಸರು ಅನ್ಕೊಂಡಿದ್ರು. ಇತ್ತ ತೀವ್ರ ಅನಾರೋಗ್ಯಕ್ಕೆ ತುತ್ತಾದ ವಿಕ್ರಮ್ ಏನೊಂದು ಹೇಳೋಕೆ ಆಗದೆ ಆಸ್ಪತ್ರೆ ಪಾಲಾಗಿದ್ದ. ಆಗ ಘಟನೆ ನಡೆದ ಸ್ಥಳದ ಸಿಸಿ ಕ್ಯಾಮೆರಾನ ಪರಿಶೀಲಿಸಿ ಪೊಲೀಸರು ಹಂತಕನಾದ ಹಮಾನ್ ಜೊತೆಗೆ ಅವನ ಗ್ಯಾಂಗ್ನ ಕೆಲವರನ್ನ ಅರೆಸ್ಟ್ ಮಾಡಿದ್ರು. ಹಮಾನ ವಿಚಾರಣೆ ಮಾಡಿದಾಗ ಅವನು ನಿಖಿಲ್ ಹೆಸರನ್ನ ಹೇಳಿದ್ದ. ಪೊಲೀಸರು ನಿಖಿಲ್ನ ವಶಕ್ಕೆ ಪಡೆದು ತಮ್ಮದೇ ಸ್ಟೈಲಲ್ಲಿ ವಿಚಾರಿಸಿದಾಗ ವಿಕ್ರಮ್ ಮತ್ತು ಖುಷ್ಬು ನಡುವೆ ಇದ್ದ ಅಕ್ರಮ ಸಂಬಂಧದ ವಿಚಾರ ಹೊರಗೆ ಬಂದಿತ್ತು. ಇದೇ ವಿಚಾರವಾಗಿ ಖುಷ್ಬು ಮತ್ತೆ ಡಾಕ್ಟರ್ ರಾಜೀವ್ ವಿಕ್ರಮ್ನ ಕೊಲ್ಬೇಕು ಅಂತ ನನಗೆ ಹೇಳಿದ್ರು. ಅಷ್ಟೇ ಅಲ್ಲದೆ ಖುಷ್ಬು ಹಾಗೂ ನನಗೂ ಅಕ್ರಮ ಸಂಬಂಧವಿದ್ದು ಕಳೆದ ಐದು ವರ್ಷದಿಂದ ನಾನು ಅವಳ ಜೊತೆ ಮಲಗ್ತಿದ್ದೆ ಅನ್ನೋ ವಿಷಯವನ್ನು ನಿಖಿಲ್ ಪೊಲೀಸರ ಮುಂದೆ ಹೇಳಿದ್ದ. ಇವನ ಮಾತನ್ನ ಕೇಳಿದ ಪೊಲೀಸರು ಒಂದು ಕಡೆ ಶಾಕ್ ಆದ್ರೆ ಇನ್ನೊಂದು ಕಡೆ ರಾಜೀವ್ ಸಹ ಶಾಕ್ ಆಗಿದ್ದ. ಯಾಕಂದ್ರೆ ರಾಜೀವ್ ಖುಷ್ಬುಗೆ ಜಸ್ಟ್ ವಿಕ್ರಮ್ ಜೊತೆ ಮಾತ್ರ ಸಂಬಂಧವಿದೆ ಅಂತ ಅನ್ಕೊಂಡಿದ್ದ. ಆದ್ರೆ ಇದೀಗ ಕಾರ್ ಡ್ರೈವರ್ ಜೊತೆನೂ ಇವಳು ಕಾಮಕೇಳಿ ನಡೆಸ್ತಿರೋ ವಿಚಾರ ಗೊತ್ತಾಗಿ ಶಾಕ್ ಆಗಿದ್ದ. ಕೊನೆಗೆ ಪೊಲೀಸರು ಖುಷ್ಬು ಮತ್ತೆ ಡಾಕ್ಟರ್ ರಾಜೀವ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಆದ್ರೆ ಕೆಲ ದಿನಗಳ ಬಳಿಕ ಇವರಿಬ್ರು ಹೊರಗೆ ಬಂದಿದ್ರು. ಆದ್ರೆ ಹೆಂಡತಿಯ ಕಾಮದಾಟಕ್ಕೆ ರಾಜೀವ್ ಜೈಲು ಪಾಲಾಗಿದ್ದಲ್ಲದೆ ಮರ್ಯಾದೆಯನ್ನು ಕಳೆದುಕೊಂಡಿದ್ದು ಮಾತ್ರ ದುರಂತ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.